ಮಾನವರು ಭೂಮಿಯ ಮೇಲೆ ಅತ್ಯಂತ ಬುದ್ಧಿವಂತ ಜೀವಿಗಳಾಗಿರಬಹುದು. ಆದರೆ ನಾವು ಬದುಕಲು ಕೆಲವು ಪ್ರಾಣಿಗಳ ಮೇಲೆ ತುಂಬಾ ಅವಲಂಬಿತರಾಗಿದ್ದೇವೆ ಎಂಬುದು ನಿಮಗೆ ಗೊತ್ತೇ? ಸಂಖ್ಯೆ 5, ಎರೆಹುಳುಗಳು. ಎರೆಹುಳುಗಳನ್ನು ಸಾಮಾನ್ಯವಾಗಿ ಮಣ್ಣಿನ ರಾಜರು, ರೈತರ ಗೆಳೆಯ, ಪ್ರಕೃತಿಯ ಸಹಚರ ಅಥವಾ ಪ್ರಕೃತಿಯ ನೇಗಿಲು ಎಂದೇ ಕರೆಯುತ್ತಾರೆ. ಕಾರಣ, ಅವು ಮಣ್ಣಿನ ಫಲವತ್ತತೆಗೆ ಮಹತ್ವದ ಪಾತ್ರ ವಹಿಸುತ್ತವೆ. ಇವುಗಳು ತೇವಾಂಶವಿರುವ ನೆಲದಲ್ಲಿ ಬಿಲಗಳನ್ನು ತೋಡಿಕೊಂಡು ವಾಸಿಸುತ್ತವೆ. ಹಗಲಿನಲ್ಲಿ ಅಡಗಿ ರಾತ್ರಿಯ ಹೊತ್ತಿನಲ್ಲಿ ಆಹಾರಕ್ಕಾಗಿ ಹೊರಬರುತ್ತವೆ. ಕೊಳೆಯುತ್ತಿರುವ ಎಲೆಕಾಂಡ, ಹುಲ್ಲು ಮತ್ತು ಮಣ್ಣನ್ನು ಸೇವಿಸಿ ತಮ್ಮ ದೇಹದಿಂದ ಅಸಾಧಾರಣವಾದ ಎರೆಗೊಬ್ಬರವನ್ನು ಅಂದರೆ ವರ್ಮಿಕಾಂಪೋಸ್ಟ್ ಉತ್ಪಾದಿಸುತ್ತವೆ. ಈ ಗೊಬ್ಬರವು ಸಸ್ಯಗಳ ಬೆಳವಣಿಗೆಗೆ ಅಗತ್ಯವಿರುವ ಎಲ್ಲಾ ಪೋಷಕಾಂಶಗಳನ್ನು ಒಳಗೊಂಡಿದ್ದು ಮಣ್ಣು ಅತ್ಯಂತ ಫಲವತ್ತಾಗಿರುತ್ತದೆ. ಎರೆಹುಳುಗಳು ಮಣ್ಣಿನಲ್ಲಿ ಸುರಂಗಗಳನ್ನು ಅಗೆಯುತ್ತವೆ. ಈ ಸುರಂಗಗಳ ಮೂಲಕ ಗಾಳಿ ಮತ್ತು ನೀರು ಮಣ್ಣಿನಲ್ಲಿ ಸುಲಭವಾಗಿ ಪ್ರವೇಶಿಸಲು ಸಾಧ್ಯವಾಗುತ್ತದೆ. ಹಾಗಾಗಿ ಇತರ ಜೀವಿಗಳು ಮತ್ತು ಸಸ್ಯಗಳು ಸುರಕ್ಷಿತವಾಗಿ ಬದುಕಲು ಸಹಾಯಕವಾಗುತ್ತದೆ. ಸಂಖ್ಯೆ 4, ಇರುವೆಗಳು. 12,000ಕ್ಕೂ ಹೆಚ್ಚು ಜಾತಿಯ ಇರುವೆಗಳು ಇವೆ ಮತ್ತು ಮಣ್ಣಿನ ಕುಲುಮೆ ಪ್ರಕ್ರಿಯೆಯಲ್ಲಿ ನಮಗೆ ಬಹಳ ಸಹಾಯ ಮಾಡುತ್ತವೆ. ಎರೆಹುಳಗಳಂತೆ ಇರುವೆಗಳು ಮಣ್ಣಿನಲ್ಲಿ ಸುರಂಗಗಳನ್ನು ತೋಡುತ್ತವೆ ಮತ್ತು ಮಣ್ಣನ್ನು ತಿರುಗಿಸುತ್ತವೆ. ಈ ಸಂದರ್ಭದಲ್ಲಿ ಅವು ಮಣ್ಣಿನಲ್ಲಿ ಗಾಳಿಯ ಜಾಗವನ್ನು ಸೃಷ್ಟಿಸಿ ಆಮ್ಲಜನಕ ಮತ್ತು ಪೋಷಕಾಂಶಗಳನ್ನು ಮಣ್ಣಿನಲ್ಲಿ ಹೆಚ್ಚಿಸುತ್ತವೆ. ಇದರಿಂದ ಸಸ್ಯಗಳು ಉತ್ತಮವಾಗಿ ಬೆಳೆಯುತ್ತವೆ. ಇರುವೆಗಳು ಬೀಜಗಳನ್ನು ಸುರಕ್ಷಿತವಾದ ಹಾಗೂ ಪೋಷಕಾಂಶಗಳುಳ್ಳ ಸಮೃದ್ಧವಾದ ಸ್ಥಳಗಳಿಗೆ ಕೊಂಡೊಯ್ದು ಹೊಸ ಸಸ್ಯಗಳ ಬೆಳವಣಿಗೆಗೆ ಸಹಾಯ ಮಾಡುತ್ತವೆ. ವೈಜ್ಞಾನಿಕವಾಗಿ ಇರುವೆಗಳು ಗೋಧಿ, ಕಾಫಿ ಮತ್ತು ಕೋಕೋ ಅಂದರೆ ಚಾಕೊಲೇಟ್ಗಾಗಿ ಬಳಸುವ ಬೀಜಗಳ ಉತ್ಪಾದನೆಯನ್ನು ಹೆಚ್ಚಿಸುತ್ತವೆ ಎಂದು ತಿಳಿದುಬಂದಿದೆ. ಇರುವೆಗಳಿಲ್ಲದೆ ನಮ್ಮ ದಿನನಿತ್ಯದ ಕಾಫಿ, ಬ್ರೆಡ್ ಅಥವಾ ಚಾಕೊಲೇಟ್ಗಳನ್ನು ಆನಂದಿಸಲು ಸಾಧ್ಯವಿಲ್ಲ. ಇದಲ್ಲದೆ ಇರುವೆಗಳು ಜಿಗಣೆ ಲಾರ್ವಾ ಮತ್ತು ಬೆಡ್ಬಗ್ಗಳಂತಹ ಕೀಟಗಳನ್ನು ತಿನ್ನುತ್ತವೆ. ಇವುಗಳಲ್ಲಿ ಅನೇಕ ಹಾನಿಕಾರಕ ಬ್ಯಾಕ್ಟೀರಿಯಾಗಳು ಇರುತ್ತವೆ. ಇರುವೆಗಳು ನಮ್ಮನ್ನು ಇವುಗಳಿಂದ ಸುರಕ್ಷಿತವಾಗಿರಿಸುತ್ತವೆ. ಸಂಖ್ಯೆ 3, ಪ್ಲಾಂಕ್ಟನ್.
ಬಹಳಷ್ಟು ಜನ ಪ್ಲಾಂಕ್ಟನ್ ಅಂದರೆ ಕೇವಲ ಸಸ್ಯಗಳು ಎಂದುಕೊಳ್ಳುತ್ತಾರೆ, ಆದರೆ ಅದು ತಪ್ಪು. ಪ್ಲಾಂಕ್ಟನ್ ಎಂಬ ಪದವನ್ನು ನೀರಿನಲ್ಲಿ ಬದುಕುವ ಸ್ವತಃ ಚಲಿಸಲು ಅಸಮರ್ಥವಾಗಿರುವ ಯಾವುದೇ ಜೀವಿಗಳಿಗೆ ಉಪಯೋಗಿಸುತ್ತಾರೆ. ಪ್ಲಾಂಕ್ಟನ್ ಏಕೆ ಅಷ್ಟು ಮುಖ್ಯ? ಏಕೆಂದರೆ ನಾವು ಉಸಿರಾಡುವುದಕ್ಕೆ ಅವುಗಳೇ ಕಾರಣ. ಪೋಷಕಾಂಶಗಳನ್ನು ಸೇವಿಸಿ ಫೋಟೋಸಿಂಥಸಿಸ್ ಮೂಲಕ ಪ್ಲಾಂಕ್ಟನ್ ಮತ್ತು ಫೈಟೋಪ್ಲಾಂಕ್ಟನ್ ಆಮ್ಲಜನಕವನ್ನು ಉತ್ಪಾದಿಸುವುದರಲ್ಲಿ ಹಾಗೂ ಅದನ್ನು ಜಗತ್ತಿನಾದ್ಯಂತ ಹಂಚುವುದರಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ನಿಜವಾಗಿಯೂ ಹೇಳಬೇಕೆಂದರೆ ಭೂಮಿಯ ಆಮ್ಲಜನಕದ ಅರ್ಧದಷ್ಟು ಪ್ಲಾಂಕ್ಟನ್ನಿಂದಲೇ ಬರುತ್ತದೆ. ಆದ್ದರಿಂದ ನೀವು ಆಳವಾಗಿ ಉಸಿರೆಳೆಯುವಾಗ ಪ್ಲಾಂಕ್ಟನ್ಗಳಿಗೆ ಧನ್ಯವಾದ ಹೇಳುವುದನ್ನು ಮರೆಯಬೇಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ. ಇಂತಹ ಕುತೂಹಲಕರ ವಿಸ್ಮಯ ವಿಷಯಗಳನ್ನು ಮುಂದೆಯೂ ನೋಡಲು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೊಸ ವಿಡಿಯೋಗಳ ಮಾಹಿತಿ ಪಡೆಯಲು ಬೆಲ್ ಐಕನ್ ಒತ್ತಿರಿ. ಸಂಖ್ಯೆ 2, ಬಾವಲಿಗಳು. ಬಾವಲಿಗಳು ಭಯಾನಕವಾಗಿ ಕಾಣಬಹುದು, ಆದರೆ ವಾಸ್ತವವಾಗಿ ಅವು ನಮ್ಮ ಪರಿಸರದ ನಿಜವಾದ ಸೂಪರ್ ಹೀರೋಗಳು. 1000ಕ್ಕೂ ಹೆಚ್ಚು ಜಾತಿಯ ಬಾವಲಿಗಳು ಇವೆ ಮತ್ತು ಅವು ವರ್ಷಪೂರ್ತಿ ನಮ್ಮ ಬೆಳೆಗಳನ್ನು ಕೀಟಗಳಿಂದ ಕಾಪಾಡುತ್ತವೆ. ಲಕ್ಷಾಂತರ ಹಾನಿಕಾರಕ ಕೀಟಗಳನ್ನು ಬಾವಲಿಗಳು ತಿಂದುಹಾಕುತ್ತವೆ. ಇದರಿಂದ ಕೀಟನಾಶಕಗಳ ಅಗತ್ಯ ಕಡಿಮೆಯಾಗುತ್ತದೆ. ಏಕೆಂದರೆ ಕೀಟನಾಶಕಗಳು ಮಾನವರಿಗೆ ಹಾನಿಕಾರಕವಾಗಿದ್ದು ಕ್ಯಾನ್ಸರ್ ಮುಂತಾದ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಬಾವಲಿಗಳು ರೋಗ ಹರಡುವ ಕೀಟಗಳನ್ನು ಹೊಡೆದು ಹಾಕುತ್ತವೆ. ಉದಾಹರಣೆಗೆ, ಒಂದು ಬಾವಲಿ ಒಂದು ಗಂಟೆಯಲ್ಲಿ 1000ದಷ್ಟು ಸೊಳ್ಳೆಗಳನ್ನು ತಿನ್ನಬಹುದು. ಇದರಿಂದ ಡೆಂಗ್ಯೂ, ಮಲೇರಿಯಾ ಮುಂತಾದ ರೋಗಗಳಿಂದ ನಾವು ಸುರಕ್ಷಿತರಾಗುತ್ತೇವೆ. ಇದಲ್ಲದೆ ಬಾವಲಿಗಳು ಅತ್ಯುತ್ತಮ ಪೋಲಿನೇಟರ್ಸ್ ಕೂಡ ಆಗಿದ್ದಾರೆ. ಹೂವಿನ ಮಕರಂದವನ್ನು ಕುಡಿಯುವಾಗ ಅವು ಪಾಲನ್ ಅಂದರೆ ಪರಾಗವನ್ನು ತಮ್ಮ ಜೊತೆಯಲ್ಲಿ ಹೊತ್ತೊಯ್ಯುತ್ತವೆ ಮತ್ತು ಸಸ್ಯಗಳ ಸಂತಾನೋತ್ಪತ್ತಿಗೆ ಸಹಾಯ ಮಾಡುತ್ತವೆ. ಬಾವಲಿಗಳು ದೂರದ ಪ್ರದೇಶಗಳಿಗೆ ಹಾರುವ ಕಾರಣ ಅವು ಇನ್ನೊಂದು ಮಹತ್ವದ ಕೆಲಸವನ್ನು ಮಾಡುತ್ತವೆ: ಬೀಜ ವಿತರಣೆಯನ್ನು. ವಿಶೇಷವಾಗಿ ಹಣ್ಣು ತಿನ್ನುವ ಬಾವಲಿಗಳು ಬೀಜಗಳನ್ನು ದೂರದೂರಿಗೆ ಹಬ್ಬಿಸುತ್ತವೆ. ಇದರಿಂದ ಸಸ್ಯಗಳು ಹಲವಾರು ಸ್ಥಳಗಳಲ್ಲಿ ಬೆಳೆಯಲು ಮತ್ತು ಬದುಕಲು ಸಾಧ್ಯವಾಗುತ್ತದೆ. ಸಂಖ್ಯೆ 1, ಜೇನುನೊಣಗಳು. ಜೇನುನೊಣ ಕಚ್ಚಿದರೆ ನೋವು ಆಗುವುದು ನಿಜ. ಆದರೆ ಜೇನುನೊಣಗಳಿಲ್ಲದೆ ಮನುಷ್ಯರು ಬದುಕಲು ಸಾಧ್ಯವಿಲ್ಲ ಎಂಬುದು ನಿಮಗೆ ಗೊತ್ತೇ? 20,000ಕ್ಕೂ ಹೆಚ್ಚು ಜಾತಿಯ ಜೇನುನೊಣಗಳು ಇವೆ. ಅವುಗಳಲ್ಲಿ ಪ್ರತಿಯೊಂದೂ ನಮ್ಮ ಬದುಕಿಗೆ ಅಗತ್ಯವಾದ ಒಂದು ಪ್ರಮುಖ ಕೆಲಸ ಮಾಡುತ್ತವೆ, ಅದೇ ಆಹಾರ ಉತ್ಪಾದನೆಗೆ ಸಹಾಯ. ವಿಜ್ಞಾನಿ ಆಲ್ಬರ್ಟ್ ಐನ್ಸ್ಟೀನ್ ಒಮ್ಮೆ ಹೇಳಿದೇನೆಂದರೆ, ಜೇನುನೊಣಗಳು ಭೂಮಿಯಿಂದ ನಾಶವಾದರೆ ಮನುಷ್ಯರು ಇನ್ನೂ 4 ವರ್ಷಗಳಷ್ಟೇ ಬದುಕಬಲ್ಲರು. ಜೇನುನೊಣಗಳು ಭೂಮಿಯ ಅತ್ಯಂತ ಮುಖ್ಯ ಜೀವಿಗಳಲ್ಲಿ ಒಂದೆಂಬುದು ನಿಜ.
ಜೇನುನೊಣಗಳು ಅತ್ಯಂತ ಸಂಘಟಿತವಾದ ಸಾಮಾಜಿಕ ವ್ಯವಸ್ಥೆಯೊಂದಿಗೆ ಕಾಲೋನಿಗಳಲ್ಲಿ ಬದುಕುತ್ತವೆ. ರಾಣಿ ಜೇನು ಎಲ್ಲಾ ಮೊಟ್ಟೆಗಳನ್ನು ಇಡುತ್ತಾಳೆ. ಕೆಲಸಗಾರ ಜೇನು ಆಹಾರ ಸಂಗ್ರಹಿಸಿ ಜೇನುತುಪ್ಪದ ಹೊಂಡವನ್ನು ನೋಡಿಕೊಳ್ಳುತ್ತವೆ. ಜೇನುನೊಣಗಳು ಜೇನು ಉತ್ಪಾದಿಸುತ್ತವೆ. ಇದು ಮಾನವರಿಗೆ ಪೋಷಕಾಂಶ ಹಾಗೂ ಸಕ್ಕರೆಯ ಮುಖ್ಯ ಮೂಲ. ಕೇವಲ 1 ಕೆಜಿ ಜೇನುತುಪ್ಪ ತಯಾರಿಸಲು ಜೇನುನೊಣಗಳು ಸುಮಾರು 2 ಲಕ್ಷ ಹೂವಿಗೆ ಭೇಟಿ ನೀಡಬೇಕು ಮತ್ತು 55,000 ಮೈಲುಗಳಷ್ಟು ಪ್ರಯಾಣ ಮಾಡಬೇಕು. ಪ್ರತಿ ಜೇನುನೊಣಗಳು ತಮ್ಮ ಪಾತ್ರವನ್ನು ತಿಳಿದುಕೊಂಡಿದ್ದು ಜೇನುಗೂಡಿನ ಬದುಕನ್ನು ನಿರ್ವಹಿಸಲು ಸಹಾಯ ಮಾಡುತ್ತವೆ. ಕೇವಲ 1 ಚಮಚ ಜೇನುತುಪ್ಪ ತಯಾರಿಸಲು 12 ಜೇನುನೊಣಗಳು ತಮ್ಮ ಸಂಪೂರ್ಣ ಜೀವನ ದುಡಿಯಬೇಕು. ಜೇನುತುಪ್ಪ ಎಂದಿಗೂ ಕೆಟ್ಟು ಹೋಗುವುದಿಲ್ಲ. ಕಿಂಗ್ ಟಟ್ನ ಸಮಾಧಿಯಲ್ಲಿ ಉತ್ತಮ ಸ್ಥಿತಿಯಲ್ಲಿದ್ದ ಜೇನುತುಪ್ಪ ಅದರ ಅಸಾಧಾರಣ ದೀರ್ಘಾಯುಷ್ಯದ ಸಾಕ್ಷ್ಯವಾಗಿದೆ. ಜೇನುನೊಣಗಳು ಜಗತ್ತಿನ ಅತ್ಯಂತ ಪರಿಣಾಮಕಾರಿ ಪೋಲಿನೇಟರ್ಸ್. ಅಮೆರಿಕಾದ ಬೆಳೆಗಳಲ್ಲಿ ಸುಮಾರು 80% ಬೆಳೆಗಳು ಸಂಪೂರ್ಣವಾಗಿ ಜೇನುನೊಣಗಳ ಪರಾಗಸ್ಪರ್ಶದ ಮೇಲೆ ಅವಲಂಬಿತವಾಗಿವೆ. ಇದೇ ಪರಿಸ್ಥಿತಿ ಜಗತ್ತಿನಾದ್ಯಂತವೂ ಇದೆ. ಪರಾಗಸ್ಪರ್ಶವೆಂದರೆ ಏನು? ಒಂದು ಹೂವಿನ ಗಂಡು ಭಾಗದಿಂದ ಮತ್ತೊಂದು ಹೂವಿನ ಹೆಣ್ಣು ಭಾಗಕ್ಕೆ ಪರಾಗ ಸಾಗುವ ಪ್ರಕ್ರಿಯೆ. ಈ ಪ್ರಕ್ರಿಯೆ ಇಲ್ಲದೆ ಸಸ್ಯಗಳು ಸಂತಾನೋತ್ಪತ್ತಿ ಆಗಲು ಸಾಧ್ಯವಿಲ್ಲ. ಸಸ್ಯಗಳಿಲ್ಲದೆ ಪ್ರಾಣಿಗಳು ಬದುಕಲು ಸಾಧ್ಯವಿಲ್ಲ. ಪ್ರಾಣಿಗಳಿಲ್ಲದೆ ಮನುಷ್ಯರ ಬದುಕು ಅಸಾಧ್ಯ. ಅದಕ್ಕಾಗಿಯೇ ಜೇನುನೊಣಗಳು ನಿಜವಾಗಿಯೂ ನಮ್ಮ ಬದುಕಿನ ಸೂಪರ್ ಹೀರೋಗಳು. ವಿಡಿಯೋ ಇಷ್ಟವಾಗಿದರೆ ತಪ್ಪದೇ ವಿಡಿಯೋಗೊಂದು ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ಇಂತಹ ಆಸಕ್ತಿಕರ ವಿಡಿಯೋಗಳನ್ನು ಮುಂದೆಯೂ ನೋಡಲು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದಗಳು.